ನೆನ್ನೆ ಬಿಗ್ ಬಾಸ್ ಮನೇಲಿ ಏನೆಲ್ಲ ನಡೀತು, ಯಾರ್ಯಾರೆಲ್ಲ ಜಗಳ ಆಡಿದ್ರು, ಸುದೀಪ್ ಸರ್ ಯಾರನ್ನ ಮನೆ ಕಳ್ಸಿದ್ರು, ಯಾರ್ಯಾರ ಮಧ್ಯೆ ತಂದಿಟ್ರು, ಯಾರು ಯಾರಿಗೆ ಶತ್ರುಗಳಾದ್ರು, ಯಾರು ಯಾರಿಗೆ ಮಿತ್ರರಾದ್ರು, ಈ ಒಂದಷ್ಟು ವಿಚಾರ ನೀವು ಆಲ್ರೆಡಿ ನಿನ್ನೆ ನೋಡಿರ್ತೀರಾ. ಯಾರ್ಯಾರು ನೋಡಿರಲ್ವೋ ಅಂತವ್ರಿಗೆ ಈ ಒಂದು ವಿಡಿಯೋ. ಹಾಗೆ ನಿನ್ನೆ ಒಂದು ಎಪಿಸೋಡ್ ನೋಡಿದಾಗ ನನಗೆ ಏನೇನೆಲ್ಲ ಡೌಟ್ ಬಂದಿದೆ, ಈ ವಾರ ಏನೇನೆಲ್ಲ ನಡೆಯುವಂತ ಮುನ್ಸೂಚನೆ ಸಿಕ್ಕಿದೆ, ಯಾರು ಯಾರಿಗೆ ಎನಿಮಿ ಆಗ್ತಾರೆ, ಈ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಒಂದು ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು RVK Studios ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾರಾದ್ರೂ ಫೇಸ್ಬುಕ್ ಅಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ರೆ ಗೊತ್ತಲ್ವಾ, ಅಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ, ನನ್ನ ಪೇಜ್ಗೆ ಜಾಯ್ನ್ ಆಗಿ. ಬನ್ನಿ ಹಾಗಾದ್ರೆ ಡಿಸ್ಕಷನ್ ಶುರು ಮಾಡೋಣ. ನಿನ್ನೆ ಒಂದು ಎಪಿಸೋಡ್ ಶುರು ಆಗ್ತಿದ್ದಾಗೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೇನಪ್ಪ ಅಂತಂದ್ರೆ, ಹೊಸ ವಿಚಾರ ಅಂತ ಏನಿಲ್ಲ, ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರ್ತಕ್ಕಂಥ ರಜತ್ ಅವರು ಹಾಗೆ ಚೈತ್ರ ಅವರು, ಇವರಿಬ್ರು ಕೂಡ ಇದಾರೆ ಅಂದ್ಮೇಲೆ ಇನ್ನೇನಿರುತ್ತೆ, ಆಬ್ವಿಯಸ್ಲಿ ಒಂದೊಳ್ಳೆ ಫನ್ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಇರುತ್ತೆ ಎಲ್ಲ ಆಗಿ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಬಿಗ್ ಬಾಸ್ ಮನೆ ಭಾನುವಾರದ ಎಪಿಸೋಡ್ ಏನಿರುತ್ತೆ, ಅಫ್ಕೋರ್ಸ್ ಅದು ಎಲಿಮಿನೇಷನ್ ಡೇ, ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾರೆ ಅಂತ ತಿಳ್ಕೊಳ್ಳುವಂತ ದಿನ. ನಾನು ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಒಂದು ವಿಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೆ, ಧ್ರುವಂತ್ ಅವ್ರ ಮನೆಗೆ ಹೋಗ್ತಾರೆ ಅಂತ. ಬಟ್ ಆದ್ರೆ ನಮ್ಮ ಲೆಕ್ಕಾಚಾರನೇ ಸುಳ್ಳಾಗೋಯ್ತು. ಎಲ್ಲಿವರೆಗೂ ಚಾನಲ್ ಅವರು ನಮ್ಮನ್ನ ಸೇಫ್ ಮಾಡ್ತಾರೆ, ಚಾನಲ್ ಅವ್ರು ಸೇಫ್ ಮಾಡ್ಕೊಂಡ್ ಬಂದಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳೋದಕ್ಕಿಂತ ಮುಂಚೆ ಸೇಫ್ ಆಗಿದ್ದಂತ ಜಾನ್ವಿ ಅವರು ಆ ಒಂದು ಮಾತನ್ನ ಹೇಳಿದ ಮೇಲೆ ಆಟೋಮೆಟಿಕ್ ಆಗಿ ಮನೆಗೆ ಹೋಗ್ತಾರೆ. ಹಾಗಾದ್ರೆ ಈ ಒಂದು ಮಾತನ್ನ ಸುಳ್ಳು ಮಾಡೋದಕ್ಕೋಸ್ಕರನೇ ಚಾನಲ್ ಅವರು ಅವ್ರನ್ನ ಆಚೆ ಕರ್ಸ್ಕೊಂಡ್ರ? ಯಾಕೆಂದ್ರೆ ಕೊನೆಯವರೆಗೂ ಜಾನ್ವಿ ಅವ್ರನ್ನ ಏನಾದ್ರು ಇಟ್ಕೊಂಡ್ಬಿಟ್ಟಿದ್ರೆ ಅವರು ಕೂಡ ಚಾನಲ್ ಕಡೆಯಿಂದಾನೆ ಹೋಗಿದ್ರಿಂದ ಅವರು ಸೇಫ್ ಆಗ್ತಿರೋದು ಚಾನಲ್ ಕಡೆಯಿಂದಾನೆ ಅನ್ನೋ ಒಂದು ಮಾತು ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಏನಾದ್ರು ಜಾನ್ವಿ ಅವ್ರನ್ನ ಆಚೆ ಹಾಕಿದ್ರ, ಅಥವಾ ನಿಜವಾಗ್ಲೂ ವೋಟ್ಗಳನ್ನ ಕನ್ಸಿಡರ್ ಮಾಡಿ ಆಚೆ ಹಾಕಿದ್ರ? ಇದು ನನಗ್ ಬರ್ತಿರ್ತಕ್ಕಂಥ ಡೌಟ್. ಓಕೆ, ಇದಕ್ಕೆ ಸಂಬಂಧಪಟ್ಟಾಗ ನಿಮ್ಗೂ ಅದೇ ಅದೇ ಅನಿಸ್ತಾ ಇದ್ರೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನ ನೆಕ್ಸ್ಟ್ ವಿಚಾರಕ್ಕೆ ಬರೋದಾದ್ರೆ ಸುದೀಪ್ ಸರ್. ಸುದೀಪ್ ಸರ್ ನಿನ್ನೆ ತುಂಬಾ ಚೆನ್ನಾಗಿ ಫನ್ ಮಾಡಿದ್ರು. ಪ್ರತಿ ವಾರ ಸಂಡೇ ಎಪಿಸೋಡ್ ಏನಿರುತ್ತೆ ಒಳ್ಳೆ ಫನ್ ಫ್ಯಾಕ್ಟರ್. ಸೊ ಅಲ್ಲಿ ಫನ್ ಮಾಡ್ತಾ ಫನ್ ಮಾಡ್ತಾ ಏನೇನೆಲ್ಲ ಒಂದಷ್ಟು ಫನ್ ಫ್ಯಾಕ್ಟರ್ಸ್ ಗಳಲ್ಲಿ ಯಾರ್ಯಾರೆಲ್ಲ ತಗಲಾಕೊಂಡಿದ್ದಾರೆ, ಯಾರ್ಯಾರಿಗೆಲ್ಲ ಹೈಲೈಟ್ ಆಯ್ತು, ಈ ಒಂದಷ್ಟು ವಿಚಾರಗಳು. ಈಗ ಆ ತರ ನೋಡ್ಕೊಳ್ಳೋದಾದ್ರೆ ಮೊದಲನೇದಾಗಿ ಟಾಪ್ 2 ಅಲ್ಲಿ ಇದ್ದಂತವ್ರು ಆಲ್ರೆಡಿ ಸೈಲೆಂಟ್ ಆಗಿ ಹೋಗಿದ್ದಾರೆ. ಯಾರು ಟಾಪ್ 2 ಅಂತಂದೇಳಿ ನಿಮ್ಗೆ ಗೊತ್ತು, ಅದ್ರ ಬಗ್ಗೆ ನಾನು ಎಕ್ಸ್ಟ್ರಾ ಏನು ಹೆಸರು ಹೇಳ್ಬಿಟ್ಟು ನೋಟಿಸ್ ಮಾಡುವಂತ ಅವಶ್ಯಕತೆ ಇಲ್ಲ. ಬಟ್ ಆ ರೀತಿ ನೋಡೋದಾದ್ರೆ ಟಾಪ್ 1 ಟಾಪ್ 2 ಇದ್ದಂತ ಕಂಟೆಸ್ಟೆಂಟ್ ಏನಿದ್ರು ಅವ್ರು ಏನಾದ್ರು ಇನ್ನು ಮುಂದೆ ಸೈಲೆಂಟ್ ಆಗ್ತಾರಾ, ಹೊಸದಾಗಿ ಬಂದಿರತಕ್ಕಂತ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಗಳಿದ್ರು, ಇದನ್ನ ನೋಡ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಇವತ್ತಿನ ಎಪಿಸೋಡ್ ಈಗ ಬಿಟ್ಟಿರ್ತಕ್ಕಂಥ ಪ್ರೊಮೋಗೆ ಸಂಬಂಧಪಟ್ಟ ಹಾಗೆ ವೈಲ್ಡ್ ಕಾರ್ಡ್ ಅವ್ರು ಇನ್ನೂ ಕೂಡ ಎಲ್ಲೂ ಕೂಡ ವೈಲ್ಡ್ ಆಗಿಲ್ಲ. ಸೊ ನೋಡೋಣ ಮುಂದೆ ಏನಾದ್ರು, ಇನ್ನೂ ಟೈಮ್ ಇದೆ, ಒಂದೇ ದಿನಕ್ಕೆ ಯಾರು ಕೂಡ ಏನು ಫಾರ್ಮಿಗೆ ಬರಲ್ಲ. ಅವ್ರು ಆಲ್ರೆಡಿ ಬಂದು 4 ದಿನ ಆಗಿದೆ ಗುರು ಅಂತ ಅನ್ಬೋದು ನೀವು. ಬಟ್ ಇವತ್ತಿನ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥವರೇ ಬೇರೆ. ಬಟ್ ನನ್ನ ಅನಿಸಿಕೆ ಹೇಳ್ಬೇಕಂತಂದ್ರೆ ಗಿಲ್ಲಿಗೆ ನಿಜವಾಗ್ಲೂ ರಜತ್ ಸರಿಯಾದ ಕಾಂಪಿಟೇಷನ್ ಅಂತ ನಾವು ಅನ್ಕೊಂಡಿದೀವಿ. ಬಟ್ ಬಂದ್ 2 ದಿನದಲ್ಲೇ ಆಲ್ರೆಡಿ ನನ್ನನ್ನು ಬಿಟ್ಟುಬಿಡು, ನಿನ್ನ ಇರಿಟೇಟ್ ಆಗ್ತಾ ಇದೆ ಅಂತ ರಜತ್ ಅವರೇ ಕೈ ಮುಕ್ಕೊಂಡು ಕೇಳಿದ್ದಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಗಿಲ್ಲಿಗೆ ಬಾಯಿ ಕೊಡೋದ್ರಿಂದ ನಾನು ನನ್ನ ಹೆಸರನ್ನ ಕಳ್ಕೊತೀನಿ, ನನ್ನ ಒಂದು ಮಾರ್ಕೆಟ್ನ ಕಳ್ಕೊತೀನಿ ಅನ್ನೋ ಒಂದು ಕಾರಣಕ್ಕೆ ಭಯ ಬಿದ್ದು ಏನಾದ್ರು ರಜತ್ ಅವ್ರು ಸೈಲೆಂಟ್ ಆಗುವಂಥದ್ದು ಸೈಲೆಂಟ್ ಆದ್ರೂ ಕೂಡ ಅದು ಆಶ್ಚರ್ಯ ಇಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಅದು ಕಾಣಿಸ್ತಾ ಇದೆ. ನಿನ್ನೆ ಒಂದು ಎಪಿಸೋಡ್ ಅಲ್ಲೂ ಕೂಡ ಸುದೀಪ್ ಸರ್ ಅವ್ರವ್ರ ಮನೆಗೆ ಫೋನ್ ಮಾಡಿ ಕಂಪ್ಲೇಂಟ್ ಮಾಡುವಂತ ವಿಚಾರದಲ್ಲೂ ಕೂಡ ರಜತ್ ಅವರು ಅಷ್ಟು ಏನು ಹೇಳಿಲ್ಲ. ಆಟ ಆಡ್ಲಾ ಆಟ ಆಡ್ಲಾ ಅನ್ನೋ ಒಂದು ಮಾತನ್ನು ಮಾತ್ರ ಹೇಳಿದ್ರೆ ಹೊರತು ಬೇರೆ ಏನು ಹೇಳಿಲ್ಲ. Because ಅವ್ರು ಟಾಸ್ಕ್ ಅಲ್ಲಿ ಸ್ಟ್ರಾಂಗ್ ಇದಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಟಾಸ್ಕ್ ಆಡ್ತೀನಿ, ನೀನ್ ಕೂಡ ಟಾಸ್ಕ್ ಆಡು, ಟಾಸ್ಕ್ ಅಲ್ಲಿ ತೋರಿಸು ಅನ್ನೋ ತರನೇ ಅವ್ರು ಬಂದಾಗಿಂದ ಅದನ್ನೇ ಹೇಳ್ತಾ ಇದಾರೆ. ಸೊ ಅಫ್ಕೋರ್ಸ್ ಗಿಲ್ಲಿಗೆ ನನ್ನ ಪ್ರಕಾರ ಹೇಳ್ಬೇಕಂತಂದ್ರೆ ಮಾತಲ್ಲಿ ಸೋಲ್ಸುವಂತ ವೀರ ಬೇಕು. ಬಹುಶಃ ಆ ವಿಚಾರಕ್ಕೆ ಬಂದ್ರೆ ರಜತ್ ಅವರು ಫಾರ್ಮ್ ಬಂದ್ರು ಅಂದ್ರೆ, ಖಡಕ್ಕಾಗಿ ನಿಂತರು ಅಂತಂದ್ರೆ, ಭಯ ಬೀಳದೆ ನಿಂತರು ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಕಾಂಪಿಟೇಷನ್ ಅವ್ರು ಕೊಡ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಓಕೆ, ಅದಾದ್ಮೇಲೆ ನೆಕ್ಸ್ಟ್ ಧ್ರುವಂತ್ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಸಾಕಷ್ಟು ಒಂದಷ್ಟು ಪ್ರಾಣಿ ಚಿತ್ರಗಳಿರ್ತಕ್ಕಂಥ ಬೊಂಬೆಗಳನ್ನ ತಗೊಂಡ್ ಬಂದು ಹಾಕ್ಬೇಕಾಗಿರುತ್ತೆ. ಅಲ್ಲಿ ಚೇಳುಗಳನ್ನ ಕೊಟ್ರು, ಆಮೇಲೆ ಪಾರಿವಾಳ ಕೊಟ್ರು, ಆಮೇಲೆ ಒಂದಷ್ಟು ಬಣ್ಣ ಬದಲಾಯಿಸ್ತಕ್ಕಂಥದ್ದು ಕೊಟ್ರು, ಊಸರವಳ್ಳಿ ತರದ್ದು ಕಪ್ಪೆ ಅಂತ ಕೊಟ್ರು. ಹೀಗೆ ತರತರದ ವಿಧ ವಿಧವಾದಂತ ಒಂದಷ್ಟು ಪ್ರಾಣಿಗಳನ್ನೆಲ್ಲ ಚೂಸ್ ಮಾಡಿ ಅವ್ರು ಕೊಟ್ರು. ಅದಾದ್ಮೇಲೆ ನೆಕ್ಸ್ಟ್ ಹೈಯೆಸ್ಟ್ ಅಂತ ಸಿಕ್ಕಿದ್ದು ಗಿಲ್ಲಿ ಅವ್ರಿಗೆ. ಇದನ್ನ ಮನ್ಸಿಗೆ ಹಾಕೊಂಡು ಬೇಜಾರ್ ಮಾಡ್ಕೊಂಡು ಧ್ರುವಂತ್ ಅವ್ರು ಹೇಳ್ತಾ ಇದ್ರು, ನಾನು ಈ ಮುಖವಾಡಗಳಿರ್ತಕ್ಕಂಥ ಈ ಮುಖಚಿತ್ರಗಳಿರ್ತಕ್ಕಂಥ ಬೋರ್ಡ್ಗಳನ್ನ ಹಾಕೊಂಡು ನಾನು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಕ್ಕೆ ಇಷ್ಟಪಡ್ತೀನಿ ಅಂತ. ಬಟ್ ನನಗೆ ಯಾಕೋ ಅನ್ಸುತ್ತೆ, ಹೋಗೋ ಟೈಮ್ ಹತ್ರ ಬಂದಾಗ ಯಾಕೆ ಇವರೆಲ್ಲ, ಬಹುಶಃ ಇವ್ರು ಈ ರೀತಿ ಹೇಳೋದು ನೋಡ್ಬಿಟ್ಟೆ ನೆಕ್ಸ್ಟ್ ಅದೇ ಕಂಟೆಸ್ಟೆಂಟ್ ಮನೆ ಕಳಿಸ್ತಾರ ಅಂತ. ಚಂದ್ರಪ್ರಭಾ ಅವ್ರು ಹೋಗ್ಬೇಕು ಅನ್ಕೊಂಡ್ರು, ಕಳ್ಸಿದ್ರು. ಸೊ ಆ ತರ ಮಲ್ಲಮ್ಮ ಅವ್ರು ಅನ್ಕೊಂಡ್ರು, ಮಲ್ಲಮ್ಮ ಅವ್ರು ಆಚೆ ಹೋದ್ರು. ಸೊ ಈ ತರ ಏನಾದ್ರು ನಡೀತಾ ಇದೇನಾ ಅಂತ. ಇವ್ರಾಕೆ ಯಾರಾದ್ರೂ ಅಂದ್ರೆ ಆ ಮನೇಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಅವರ ಎನಿಮಿಗಳೇ, ಅದು ಗೊತ್ತಿರೋ ವಿಚಾರ. ಹೊರಗಡೆ ಏನ್ ನಡೀತಾ ಇದೆ ಅಂತ ಏನು ಕೂಡ ತಿಳ್ಕೊಳ್ಳೋ ಅಂತ ಒಂದು ಆಸಕ್ತಿ ಇವ್ರುಗಳಿಗಿಲ್ಲ. ಸಡನ್ ಆಗಿ ಅಲ್ಲೇ ನಡೆಯುತ್ತೆ, ಅದನ್ನ ನೋಡೋದು, ಅಲ್ಲಿರೋರು ನಮ್ಮನ್ನ ಕೆಟ್ಟವ್ರು ಅಂತ ಹೇಳಿದ್ರು ಅಂತಂದ್ರೆ ಆಚೆ ಹೋಗ್ಬಿಡೋದು. ಸರಿ, ಯಾಕೆ ಕೆಟ್ಟವ್ರು ಅಂತಂದ್ರು, ಯಾವ ರೀಸನ್ಗಳಿಗೆ ಕೆಟ್ಟವ್ರು ಅಂದ್ರು, ಓಕೆ ಅದನ್ನ ನಾನು ತಿದ್ಕೋಬೇಕು, ಏನಿಲ್ಲ. ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಾರೆ. ಪ್ರತಿ ಸಲ ಧ್ರುವಂತ ವಿಚಾರದಲ್ಲಿ ಊಸರವಳ್ಳಿ ಅನ್ನೋದೊಂದು ತುಂಬಾ ಬರ್ತಾ ಇದೆ, ಬಣ್ಣ ಬದಲಾಯಿಸ್ತಾರೆ, ಇಲ್ಲಿ ತಗೊಂಡು ಅಲ್ಲಿ ಹಾಕ್ತಾರೆ ಅನ್ನೋದು ಬರ್ತಾ ಇದೆ. ಅದನ್ನ ತಿದ್ಕೋಬೇಕಾಗುತ್ತೆ. ಬಟ್ ಅದನ್ನ ತಿದ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಪ್ರತಿ ಸಲ ಅದ್ ಬಂದಾಗ್ಲೂ ಕೂಡ ಇವರು ಡಿಮೋಟಿವೇಟ್ ಆಗೋದು, ಇವರ ಒಂದು ಕಾನ್ಫಿಡೆನ್ಸ್ ಲೆವೆಲ್ ನ ಕುಗ್ಗಿಸ್ಕೊಳ್ಳೋದು ಸರಿ ಅನಿಸ್ಲಿಲ್ಲ. ಅವ್ರ ತಪ್ಪನ್ನು ತಿದ್ಕೊಂಡು ಅವ್ರು ಮುಂದೆ ಹೋಗ್ಬೇಕು. ಏನ್ ತಪ್ಪು ಅಂತ ತೋರಿಸ್ತಾ ಇದಾರೆ ಅದನ್ನ ಮುಂದೆ ಹಾಕ್ಬೇಕು. ಅಥವಾ ಅದಾಗ್ತಾ ಇಲ್ವಾ, ಪದೇ ಪದೇ ನಾನು ತಪ್ಪನ್ನ ತಿದ್ಕೊಂಡ್ರು ಕೂಡ ನನ್ನನ್ನೇ ದೋಷಿ ಅನ್ನೋ ರೀತಿ ಪ್ರತಿಬಿಂಬಿಸ್ತಾ ಇದಾರ, ಓಕೆ, ಆಗ ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು ಅಂತ. ಅದನ್ನ ಬಿಟ್ಟು ಇವರು ತಪ್ಪು ಮಾಡ್ತಾ ಇದಾರೆ ಅಂತ ನನ್ಗೂ ಅನಿಸ್ತು. ಆದಷ್ಟು ಬೇಗ ಅವ್ರು ತಿದ್ಕೋಬೇಕು. ತಿದ್ಕೊಂಡ್ರೆ ಒಂದ್ ಒಳ್ಳೆ ಎಂಟರ್ಟೈನರ್ ಅಂತ ನನ್ನ ಅನಿಸಿಕೆ. ಇದಾದ್ಮೇಲೆ ನೆಕ್ಸ್ಟ್ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಹೈಲೈಟ್ ಆಗಿದ್ದಂತೂ ಅಫ್ಕೋರ್ಸ್ ಗಿಲ್ಲಿ, ಚೈತ್ರ, ರಜತ್ ಅವರು. ಇನ್ನು ನನ್ನ ಒಂದು ಅನಿಸಿಕೆ ಹೇಳ್ಬೇಕಂತಂದ್ರೆ, ಚೈತ್ರ ಅವ್ರಿಗಿಂತ ಬೆಟರ್ ಆಕ್ಚುಲಿ ಚೈತ್ರ ಅವ್ರನ್ನ ಇಟ್ಕೊಂಡಿರೋದು ಅಶ್ವಿನಿ ಗೌಡ ಅವರ ಕಾಂಪಿಟೇಷನ್ ಅಂತ ನಾನು ನಿನ್ನೆ ಎಪಿಸೋಡ್ ಅಲ್ಲಿ ಹೇಳಿದ್ದೆ. ಬಟ್ ನನಗೆ ಇನ್ನೊಬ್ಬ ಕಂಟೆಸ್ಟೆಂಟ್ ಆಗಿ ಮಂಜಣ್ಣ ಅವ್ರನ್ನ ಇಟ್ಕೋಬೇಕಾಗಿತ್ತು. Because Manjanna ಅವರು ಸರಿಯಾಗಿದ್ರು, ಒಳ್ಳೆ, ಯಾಕಂದ್ರೆ ಗಿಲ್ಲಿ ಸೈಲೆಂಟ್ ಆಗೋ ರೀತಿ ಮಾಡಿದಂಥವ್ರು. ಅದು ಗೆಸ್ಟ್ ಆಗಿ ಬಂದಿದ್ರಿಂದ ಗಿಲ್ಲಿ ಸೈಲೆಂಟ್ ಆಗಿದ್ದ. ಬಟ್ ಇನ್ನು ಮೇಲೆ ನಾರ್ಮಲ್ ಕಂಟೆಸ್ಟೆಂಟ್ ಆಗಿದ್ದಾಗ ಗಿಲ್ಲಿ ಏನಂತ ತೋರ್ಸೋದಕ್ಕೆ ಒಂದು ಒಳ್ಳೆ ಅಪಾರ್ಚುನಿಟಿ ಇತ್ತು. ಸೊ ಅವ್ರನ್ನ ಬಿಡ್ಬೇಕಾಗಿತ್ತು. ಬಟ್ it's okay, ಅವ್ರ ಕೈಲಿ ಇರಕ್ ಆಗ್ತಿರ್ಲಿಲ್ಲ, ಮದುವೆ ಬೇರೆ ಫಿಕ್ಸ್ ಆಗಿದೆ, ಹೋಗಿದ್ದಾರೆ. ಹಾಗಾದ್ರೆ ನಿಮ್ಮ ಇಷ್ಟದ ವೈಲ್ಡ್ ಕಾರ್ಡ್ ಎಂಟ್ರಿ ಕಂಟೆಸ್ಟೆಂಟ್ ಯಾರದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನನ್ನ ಇಷ್ಟದ ವೈಲ್ಡ್ ಕಾರ್ಡ್ ಎಂಟ್ರಿ ಕಂಟೆಸ್ಟೆಂಟ್ ಅಂತಂದ್ರೆ ರಜತ್ ಅವರು. Because ಅವರಿಂದ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತೀನಿ ಎಂಟರ್ಟೈನ್ಮೆಂಟ್ ನ, ತುಂಬಾ ಜಗಳಗಳನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಬಿಗ್ ಬಾಸ್ ಮನೆ ಅಂದ್ರೆ ಜಗಳಕ್ಕೆ ತುಂಬಾ ಫೇಮಸ್, ಆದಷ್ಟು ಜಗಳ ಆಡೋಂಥವ್ರು ಬೇಕು, ಅವರನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಇದಾದ್ಮೇಲೆ ನೆಕ್ಸ್ಟ್ ನಿನ್ನೆ ಎಪಿಸೋಡ್ ಅಲ್ಲಿ ಜಾನ್ವಿ ಅವ್ರ ಮನೆಯಿಂದ ಆಚೆ ಬಂದ್ರು, ಧ್ರುವಂತ್ ಅವ್ರಿಗೆ ಮತ್ತೆ ಇವ್ರಿಗೆ ಇದ್ದಂತ ಒಂದು ಇದರಲ್ಲಿ ನಾನು ಆ ರೀತಿ ನೋಡ್ಕೊಂಡಾಗ ಮಾಳೂರ್ನ ತೆಗಿತಾರ ಸರ್ ಅಂತ ತುಂಬಾ ಜನ ಕಮೆಂಟ್ ಹಾಕಿದ್ರು. ಮಾಳೂರ್ನ ತೆಗಿಯೋದಿಲ್ಲ, ಯಾಕೆ ಅಂತಂದ್ರೆ ಉತ್ತರ ಕರ್ನಾಟಕದ ಪ್ರತಿಭೆ, ಉತ್ತರ ಕರ್ನಾಟಕ ಭಾಗದಿಂದ ಇರೋದೇ ಅವರೊಬ್ರು. ನಾವು ನಾರ್ಮಲಿ ಪ್ರಾಕ್ಟಿಕಲ್ ಆಗಿ ಮಾತಾಡ್ಬೇಕು ಅಂತಂದ್ರೆ ಆ ಒಂದು ಶೋನ ನೋಡೋದಿಕ್ಕೆ ಎಲ್ಲಾ ಭಾಗದ ಜನ ನೋಡ್ಬೇಕು. ಹಾಗಾಗಿ ಎಲ್ಲಾ ಭಾಗದಲ್ಲಿ ಇರ್ತಕ್ಕಂಥ ಒಬ್ಬೊಬ್ಬ ಕಂಟೆಸ್ಟೆಂಟ್ ನ ಬಿಗ್ ಬಾಸ್ ಮನೇಲಿ ಇಟ್ಟಿದ್ದಾರೆ. ನೀವು ಕರೆಕ್ಟ್ ಆಗಿ ಯೋಚನೆ ಮಾಡಿದ್ರೆ ಮಂಗಳೂರು ಭಾಗದಿಂದ ಒಬ್ರು, ಕುಂದಾಪುರದಿಂದ ಒಬ್ರು, ಮಧ್ಯ ಭಾಗದಿಂದ ಒಬ್ರು, ಮೈಸೂರು ಭಾಗದಿಂದ ಒಬ್ರು, ಮಂಡ್ಯ ಭಾಗದಿಂದ ಒಬ್ರು, ಆಮೇಲೆ ಸೆಂಟ್ರಲ್ ಒಂದೊಬ್ರು, ಈ ಕಡೆ ಉತ್ತರ ಕರ್ನಾಟಕದಿಂದ ಒಬ್ರು, ಈ ರೀತಿ ಇಟ್ಟಿರ್ತಾರೆ. ಸೊ ಆ ಭಾಗದ ಜನ, ಆ ಭಾಗದ ಕಂಟೆಸ್ಟೆಂಟ್ ಆಚೆ ಬಂದ ಅಂತಂದ್ರೆ, ಈಗ ಮುಂಚೆ ದಾವಣಗೆರೆ ಅವ್ರನ್ನೊಬ್ರು ಇಟ್ಟಿದ್ರು. ಸೊ ಆ ತರ ಆ ಭಾಗದ ಜನನೊಬ್ಬರನ್ನ ಆಚೆ ಹಾಕ್ಬಿಟ್ರು ಅಂತಂದ್ರೆ ಆ ಭಾಗದ ಜನ ಅವನಿಗೋಸ್ಕರ ಶೋ ನೋಡ್ತಾ ಇರ್ತಾರೆ. ಸೊ ಮಾಳುನ ಆಚೆ ಹಾಕಿದಾಗ ಆಲ್ ಓವರ್ ಉತ್ತರ ಕರ್ನಾಟಕದವ್ರು ನೋಡೋದ್ ನಿಲ್ಸ್ಬಿಡ್ತಾರೆ. ಸೊ ಹಾಗಾಗಿ ಆದ್ರೂ ಪ್ರಾಕ್ಟಿಕಲ್ ಥಿಂಕ್ ಮಾಡೋದಾದ್ರೆ ಇನ್ನೂ ಸ್ವಲ್ಪ ದಿನ ಅವ್ರನ್ನ ಇಟ್ಕೊಂತಾರೆ. ಆಲ್ಮೋಸ್ಟ್ ಹೇಳಕ್ಕಾಗಲ್ಲ, ಟಾಪ್ 5 ವರ್ಗೂ ಕೂಡ ಕರ್ಕೊಂಡ್ ಬರುವಂತದ್ದಿದೆ. ಯಾಕಂದ್ರೆ ಅವ್ರಿಗಿಂತ ನಾನು ಕಂಪೇರ್ ಮಾಡಿದ್ರೆ ಅಭಿಷೇಕ್ ಅವರಿದ್ದಾರೆ ಆಚೆ ಹೋಗೋದಕ್ಕೆ ಎಲಿಜಿಬಲ್, ಅಭಿಷೇಕ್ ಅವರಿದ್ದಾರೆ, ಧ್ರುವಂತ್ ಅವರಿದ್ದಾರೆ, ಸ್ಪಂದನ ಇದ್ದಾರೆ, ಇವರೆಲ್ಲರೂ ಕೂಡ ಆಚೆ ಹೋದ್ಮೇಲೆ ಮಾಳು ಹೋದ್ರೆ ಬೆಟರ್ ಅಂತ ನನ್ನ ಅನಿಸಿಕೆ. ಸೊ ಇದಿಷ್ಟು ಆಗಿರುತ್ತೆ. ಅದಾದ್ಮೇಲೆ ಒಳ್ಳೊಳ್ಳೆ ಫನ್ ಗೇಮ್ಗಳನ್ನ ಆಡ್ಸಿದ್ರು. ಇಲ್ಲಿ ರಜತ್ ಅವ್ರು ಬಂದ್ಮೇಲೆ ಹೊಸದೊಂದು ಶೋಕಿ ಶುರುವಾಗಿದೆ, ಸಿಗರೇಟ್ ಕೇಳೋದು, ಇಂಡೈರೆಕ್ಟ್ ಆಗಿ ಸಿಗರೇಟ್ ಕೇಳೋದು, ರಿಕ್ವೆಸ್ಟ್ ಮಾಡಿ ಸುದೀಪ್ ಸರ್ ಹತ್ರ ಸಿಗರೇಟ್ ಕೇಳೋದು. ಅದು ನೋಡೋದಕ್ಕೆ ಫನ್ ಆಗಿ ಕಾಣಿಸಿದ್ರು ಕೂಡ ಅದು ಹೊರಗಡೆ ನೋಡುವಂತ ಜನಕ್ಕೆ ಎಲ್ಲೋ ಒಂದ್ ಕಡೆ ನೆಗೆಟಿವ್ ಆಗಿ ಪೋರ್ಟ್ರೇ ಆಗ್ತಾ ಇದೆ ಅಂತ ಅದು ನನ್ನ ಒಂದು ಅನಿಸಿಕೆ. ಅದನ್ನೊಂದ್ ಸ್ವಲ್ಪ ಲಾಸ್ಟ್ ಸೀಸನ್ ಅಲ್ಲೇ ನಾನು ಅಬ್ಸರ್ವ್ ಮಾಡಿದ್ದೆ, ಅದನ್ನ ಹೈಲೈಟ್ ಆಗಿ ಮಾತಾಡಿರ್ಲಿಲ್ಲ, ಬಟ್ ಇವತ್ತು ಮಾತಾಡ್ಬೇಕಂತ ಅನಿಸ್ತು, ಅದನ್ನ ಮಾತಾಡಿದೆ. ಇನ್ನು ಓವರ್ ಆಲ್ ಒಂದು ಮೈನ್ ಟಾಪಿಕ್ ಬಗ್ಗೆ ಮಾತಾಡ್ಬೇಕಂತಂದ್ರೆ, ನಾನು ಬಿಟ್ಟು ಹೋಗೋದಕ್ಕೆ, ಶೋ ಇಂದ ಆಚೆ ಹೋಗೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ದಂತ ಧ್ರುವಂತ್, ಬಿಗ್ ಬಾಸ್ ಶೋ ನಂದೇನಲ್ಲ, ನಾನ್ ಮ್ಯಾನೇಜರ್ ಅಲ್ಲ, ನೀವು ಆ ರೀತಿ ಏನಾದ್ರು ಅನಿಸಿಕೆಗಳಿದ್ರೆ ಅದನ್ನ ನೀವು ಬಿಗ್ ಬಾಸ್ ಅವ್ರ ಎದುರುಗಡೆನೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಸುದೀಪ್ ಸರ್ ಮಾತಾಡಿರ್ತಾರೆ. ಆಮೇಲೆ ಅವ್ರಿಗೆ ಸ್ವಲ್ಪ ಧೈರ್ಯ ಕೂಡ ತುಂಬಿರ್ತಾರೆ. ಅಷ್ಟೆಲ್ಲ ಆದ್ರೂ ಕೂಡ ಧ್ರುವಂತ್ ಅವರು ಮತ್ತೆ ಬಿಗ್ ಬಾಸ್ ಕಾರ್ಯಕ್ರಮ ಮುಗಿದ ಮೇಲೆ ಅವ್ರ ಮನೆಗೆ ಆಚೆ ಹೋಗಿ ಮಲಗೋ ಮುಂಚೆ ಹೋಗಿ ಬಿಗ್ ಬಾಸ್ ಹತ್ರ ಕೇಳ್ಕೊತಾ ಇದಾರೆ, ನಾನು ಆಚೆ ಹೋಗೋದಕ್ಕೆ ಇಷ್ಟಪಡ್ತೀನಿ, ಇಂಥ ಜನಗಳ ಎದುರುಗಡೆ ಇರೋಕೆ ಇಷ್ಟಪಡಲ್ಲ ಅಂತ. ಯಾಕೆ ಉಸಿರುವಳ್ಳಿ ಅಂತ ಪ್ರತಿ ಸಲ ನಾವು ಧ್ರುವಂತರು ತಗೋಬೇಕು ಅಂತಂದ್ರೆ, ನೀವು ಒಂದ್ಸಲ ಯೋಚನೆ ಮಾಡಿ. ಅದೇ ಶೋದಲ್ಲಿ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಾರೆ, ಯಾರೇನೇ ಅನ್ಕೊಂಡ್ರು I don't care, ನಾನು ಇರೋದೇ ಹೆಂಗೆ, ನಾನು ಬದುಕೋದೇ ಹೆಂಗೆ, ನನಗೆ ಇಷ್ಟ ಬಂದಿದ್ದು, ನಾನು ಅನ್ಸಿದ್ದು ನಾನು ಹೇಳ್ತೀನಿ, ಅದೇ ನನ್ನ ಕ್ಯಾರೆಕ್ಟರು, ನಾನು ಹಂಗೆ ಇರ್ತೀನಿ, ಯಾರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಅದೇ ಶೋದಲ್ಲಿ ಸಾಕಷ್ಟು ಜನ ಕೆಟ್ಟ ಕೆಟ್ಟ ಪ್ರಾಣಿಗಳ ಬಗ್ಗೆ ಕೊಟ್ಟು, ಅವರ ಮುಖವಾಡಗಳನ್ನ ಕೊಟ್ಟು, ಬೋರ್ಡ್ಗಳನ್ನ ಹಾಕಿದಾಗ, ಕೆಟ್ಟ ಕೆಟ್ಟ ರೀಸನ್ಗಳನ್ನ ಕೊಟ್ಟಾಗ ಅದನ್ನ ಸಹಿಸ್ಕೊಳಕ್ಕಾಗದೆ ನಾನು ಆಚೆ ಹೋಗಿ ಇಷ್ಟಪಡ್ತೀನಿ ಅಂತಾರೆ. ಸೊ ಈ ಒಂದು ಕಾರಣಕ್ಕೆ ಅವ್ರು ಪ್ರತಿ ಸಲ ಕೆಟ್ಟವ್ರು ಆಗ್ತಾ ಇದ್ದಾರೆ. ಇದನ್ನ ಅವರು ಬದಲಾಯಿಸ್ಕೋಬೇಕು. ಅದಾದ್ಮೇಲೆ ಫೈನಲಿ ಅಶ್ವಿನಿ ಗೌಡ ಅವರು ಒಂಟಿ ಆಗಿದ್ದಾರೆ. ಬಹುಶಃ ಇನ್ಮೇಲೆ ಏನಾದ್ರು ಅಶ್ವಿನಿ ಗೌಡ ಅವರು ತುಂಬಾ ವೈಲೆಂಟ್ ಆಗ್ತಾರ ಅಂತ. ಯಾಕಂದ್ರೆ ಅವ್ರಿಗೆ ಒಬ್ರು ಕಂಪನಿ ಅಂತ ಇದ್ದಿದ್ದು ಜಾನ್ವಿ ಅವರು.
ತುಂಬಾ ಹಾರಾಡ್ದಾಗ್ಲು, ತುಂಬಾ ಸಾಫ್ಟ್ ಆಗಿದ್ದಾಗ್ಲು, ತುಂಬಾ ಫನ್ ಮಾಡ್ಬೇಕಾದ್ರು ಅವರಿಗೆ ಕಂಪ್ನಿ ಅಂತ ಇದ್ದಿದ್ದು ಅವರೇನೆ. ಇನ್ಮೇಲೆ ಅವ್ರು ಒಂಟಿ ಆಗಿದ್ದಾರೆ, ಏನ್ ಮಾಡ್ತಾರೋ ಗೊತ್ತಿಲ್ಲ. ಈ ಕಡೆ ವೈಲ್ಡು ಆಗ್ಬೋದು ಅಥವಾ ಇನ್ನು ಸೈಲೆಂಟು ಆಗ್ಬೋದು. ಒಟ್ನಲ್ಲಿ ಅವರು ಸೈಲೆಂಟ್ ಆಗೋದು ಬೇಡ, ವೈಲ್ಡ್ ಆಗಿದ್ರೆ ಚಂದ, ವೈಲ್ಡ್ ಆಗಿರ್ಲಿ ಅಂತ ನಾನು ಕೂಡ ಕೇಳ್ಕೊಂತೀನಿ. ಸೊ ಮತ್ತೆ ಕೊನೆಯದಾಗಿ ಎಪಿಸೋಡ್ ಮುಗಿಯುವಂತ ಸಂದರ್ಭದಲ್ಲಿ ಗಿಲ್ಲಿ ಕಾವ್ಯ ಜಗಳ, ಮಲಗಬೇಕಾದ್ರೆ ಅವರ ಜಗಳ. ಕಾವ್ಯ ಗಿಲ್ಲಿಗೆ ಎಷ್ಟೇ ಟಾಂಟ್ ಮಾಡಿದ್ರು ಕೂಡ ಎಮ್ಮೆ ಚರ್ಮ, ನಾನು ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಅವ್ನು ತಿದ್ಕೊಳ್ಳಲ್ಲ. ಸುದೀಪ್ ಸರ್ ಎದುರುಗಡೆ ಕಾವ್ಯ ಅವ್ರು ಹೇಳಿರ್ತಾರೆ, ಎಷ್ಟೇ ಹೇಳಿದ್ರು ಕೂಡ ತಿದ್ಕೊಳ್ಳಲ್ಲ ಅವನು, ಅದಕ್ಕೋಸ್ಕರ ಇನ್ ಮುಂದೆ ನಾನು ಬುದ್ಧಿ ಹೇಳೋದನ್ನ ಬಿಡ್ತೀನಿ ಅನ್ನೋ ಒಂದು ಮಾತು ಹೇಳಿರ್ತಾರೆ. ಅದೆಲ್ಲ ಹೇಳಿ ಅವ್ರು ಸಿಟ್ಟಾಗ್ಬಿಟ್ಟು ಅವ್ನ ಪಾಡಿಗೆ ಬಿಟ್ಟಿರ್ತಾರೆ. ಬಟ್ ನೆಕ್ಸ್ಟ್ ಗಿಲ್ಲಿ ಅವರ ಮನೆಗೆ ಫೋನ್ ಮಾಡುವಂತ ಒಂದು ಸಂದರ್ಭ ಬಂದಾಗ ಒಂದು ಫನ್ ಫ್ಯಾಕ್ಟರ್ ಗೇಮ್ ಅಲ್ಲಿ ಗಿಲ್ಲಿ ಅವರ ಮನೆಗೆ ಫೋನ್ ಮಾಡ್ಬಿಟ್ಟು ದೊಡ್ಡಮ್ಮ ಅಂತ ಹೇಳ್ತಾರೆ, ಅಂದ್ರೆ ಅಣ್ಣನ ತರ ಅಂತಂದೇಳಿ. ಸೊ ಅವ್ರಿಗೆ ಉರ್ಸೋದಿಕ್ಕೆ ಆ ರೀತಿ ಹೇಳ್ತಾ ಇದಾರೋ ಅಥವಾ ನಿಜವಾಗ್ಲೂ ಬೇಜಾರಾಗ್ಲಿ ಅಂತ ಹೇಳ್ತಾ ಇದಾರೋ ಗೊತ್ತಿಲ್ಲ. ಸೊ ಆ ಒಂದು ವಿಚಾರ. ಮಲಗ್ಬೇಕಾದ್ರೆ ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ಬರದು ಒಂದು ಜಗಳ ನಡೆಯುತ್ತೆ. ಆ ಜಗಳದಲ್ಲಿ ಕಾವ್ಯ ತುಂಬಾ ಟಾರ್ಚರ್ ಮಾಡ್ತಾ ಇದ್ದಾನೆ ಗಿಲ್ಲಿ ಅಂತಂದೇಳಿ ಬಾಟಲ್ ನ ತಗೊಂಡು ಅವನಿಗೆ ಎಸಿತಾಳೆ, ತಲೆಗೆ ಎಸಿತಾಳೆ. ಸೊ ಒಂದು ಲೆಕ್ಕದಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ. ಇದಕ್ಕೆ ಬಿಗ್ ಬಾಸ್ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೋ ಗೊತ್ತಿಲ್ಲ, ನೋಡ್ಬೇಕಾಯ್ತು. ಓಕೆ, ಯಾಕಂದ್ರೆ ಒಂದ್ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ ಅಲ್ವಾ, ಬಾಟ್ಲ್ ತಗೊಂಡು ಹೊಡೆದಿದ್ದಾಳೆ. ಇದನ್ನ ಲವ್ ಆಗಿ ಕನ್ವರ್ಟ್ ಮಾಡ್ತಾರೋ ಅಥವಾ ಒಂದೊಳ್ಳೆ ಸಿಬ್ಲಿಂಗ್ಸ್ ಅಣ್ಣ ತಂಗಿಯ ಪೋಟ್ರೆ ಮಾಡ್ತಾರೋ, ಫ್ರೆಂಡ್ಶಿಪ್ ಆಗಿ ಪೋಟ್ರೆ ಮಾಡ್ತಾರೋ ಅಥವಾ ನಿಜವಾಗ್ಲೂ ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಕನ್ಸಿಡರ್ ಮಾಡ್ತಾರೋ ಗೊತ್ತಿಲ್ಲ. Because ಇದ್ರ ಬಗ್ಗೆ ಗಿಲ್ಲಿ ಅಂತೂ ಕಂಪ್ಲೇಂಟ್ ಮಾಡಲ್ಲ, ನೋಡ್ದಂತ ನಾವು ನೋಟಿಸ್ ಮಾಡಿದೀವಿ. ಇನ್ನು ನೆಕ್ಸ್ಟ್ ಕೊನೆಯದಾಗಿ ನೋಟಿಸ್ ಮಾಡಿದ್ದು ಲೈಟ್ ಆಫ್ ಆದ್ಮೇಲೆ ಸ್ಪಂದನ ಅವ್ರು ಬಂದು ಅಶ್ವಿನಿ ಗೌಡ ಅವರಿಗೆ ಸೈಲೆಂಟ್ ಆಗಿ ಸಮಾಧಾನ ಮಾಡ್ತಿರ್ತಾರೆ. ಸಮಾಧಾನ ಮಾಡ್ಬಿಟ್ಟು ಹೋಗ್ತಾರೆ. ಜಾನ್ವಿ ಅವ್ರು ಹೋಗಿದ್ದಾರೆ, ಬೇಜಾರಾಗ್ಬಿಡಿ, ಇದೆಲ್ಲ ಇದ್ದಿದೆ ಹಾಗೆ ಅಂತ ಸಮಾಧಾನ ಮಾಡಿ ಹೋದಾಗ ಧ್ರುವಂತ್ ಅವ್ರು ಇಂಥವ್ರನ್ನ ಮಾತ್ರ ನಂಬಕ್ ಹೋಗ್ಬಿಡಿ, ಬೇಕಾದ್ರೆ ನನ್ನನ್ನ ನಂಬಿ ನಾನು ಕೊನೆ ಚೇಂಜ್ ಆಗ್ಬಿಡ್ತೀನಿ, ಬಟ್ ಇಂಥವ್ರನ್ನ ಮಾತ್ರ ನಂಬಕ್ ಹೋಗ್ಬಿಡಿ, ಇವ್ರು ಇಂಥ ಟೈಮಲ್ಲಿ ಹಿಂಗ್ ಬಂದ್ ಹಿಂಗಂತಾರೆ, ನಾಮಿನೇಷನ್ ನಮ್ಮ ಹೆಸರನ್ನೇ ತಗೋತಾರೆ ಅಂತ ಹುಳುಗಳು ಇವ್ರು ನಂಬಕ್ ಹೋಗ್ಬಿಡಿ ಅಂತ ಹೇಳ್ತಾರೆ. ಸೊ ಇದಿಷ್ಟು ನಿನ್ನೆ ಎಪಿಸೋಡ್ ಅಲ್ಲಿ ಆಗಿದ್ದದ್ದು. ಸೊ ನಿನ್ನೆ ಎಪಿಸೋಡ್ ನ ನೋಡಿ ಏನೆಲ್ಲ ಡೌಟ್ ಬಂತು, ಏನೇನೆಲ್ಲ ನಡೀತು ಅಂತ ವಿಚಾರಗಳನ್ನ ಇಟ್ಕೊಂಡು ನಾನು ಮಾತಾಡಿದ್ದೀನಿ. ನನ್ನ ಡೌಟ್ಸ್ಗಳು ನಿಮ್ಗೆ ಏನಾದ್ರು ಸರಿ ತಪ್ಪು ಅಂತಿದ್ರೆ ಅದನ್ನ ಕಮೆಂಟ್ ಅಂತ ತಿಳಿಸ್ಬೋದು. ಹಾಗೆ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಇವತ್ತಿನ ಪ್ರೊಮೋ ರಿವ್ಯೂ ಬರುತ್ತೆ, ಇಮಿಡಿಯೇಟ್ ಆಗಿ ಬರುತ್ತೆ. ಓಕೆ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಂಡು ಕಾಯ್ತಾ ಇರಿ. ಆದಷ್ಟು ಬೇಗ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.